ರಾಜು ಮನೆತನದ ಕೊನೆಯ ಕುಡಿಯನ್ನ ನಾನಿವತ್ತು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಆಗಿನ ಕಾಲದ ದಸರಾಗೂ ಈಗಿನ ಕಾಲದ ದಸರಾಗೂ
ಕಂಪ್ಯಾರಿಸನ್ನೇ ಮಾಡೋಕ್ಕಾಗಲ್ಲ.
ಜಯಚಾಮರಾಜೇಂದ್ರ ಒಡೆಯರ್ ಅವ್ರು ಇದ್ದಾಗ ಮಹಿಷ ದಸರಾ ಇತ್ತ ಅಂತ?
ಕೇಳೇ ಇಲ್ಲ ಹೆಸರು ಮಹಿಷ ದಸರಾ ಅಂತ.
ಚಾಮುಂಡಿ ಪ್ರಾಧಿಕಾರದ ರಚನೆ ಬಗ್ಗೆ ನಿಮ್ಮ ನಿಲುವೇನು?
ಜನಹಿತಕ್ಕಾಗಿ ಏನು ಉಪಯೋಗ ಆಗುತ್ತೋ ಆ ಥರ ಆಗ್ಬೇಕು.
ಅಲ್ಮೇಲಮ್ಮನ ಶಾಪ ಮುಕ್ತವಾಯ್ತಾ ಅಂತ?
ಶಾಪ ಎಷ್ಟು ದಿನ ಅಂತ ಹೋಗ್ತದೆ.
ಈಗ ಯದುವೀರ್ ಅವರು ಎಂ ಪಿ ಆಗಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ?
ನಮ್ಗೆ ಬೇಸರ ಅದೆಲ್ಲ ಕೇಳಿದ್ರೆ ನಿಜವಾಗ್ಲೂ ಯಾಕೆ ಹೀಗೆ ಆಗ್ತಾ ಇದೆ.
ನಮ್ಮ ಆಸ್ತಿಯನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾ ಇದೀವಿ ಅಂತ.
ರಕ್ಷಣೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ದೇವ್ರ ಮೇಲೆ ಬಿಟ್ಟದಷ್ಟೆ.